ಸರ್ವೇಭ್ಯೋ ನಮಸ್ತೆ, ಶುಭೋದಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ವೀಕ್ಷಕರೇ, ನಮ್ಮ ಟಿವಿಯನ್ನೆಲ್ಲ ಇವತ್ತಿನ ದಿವಸ ವೀಕ್ಷಣೆ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ನಿತ್ಯ ಭವಿಷ್ಯದ ಈ ಶುಭ ಮುಂಜಾನೆಯ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭಾಶಯಗಳು. ಎಂದಿನಂತೆ ನಿರಂತರವಾಗಿ ಬೆಳಗಿನ ಈ ಸಂದರ್ಭಗಳಲ್ಲಿ ಬರುವಂಥ ನಿತ್ಯ ಭವಿಷ್ಯ, ಚಂದ್ರನ ಸಂಚಾರದಿಂದಾಗಿ ಯಾವ್ಯಾವ ಗ್ರಹಗಳಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲಗಳಿದೆ ಹೇಳುವಂಥದ್ದನ್ನು ನೋಡುವಂಥ ಜ್ಯೋತಿಷ್ಯ ಮಾರ್ಗದ ಒಂದು ಕಿರು ಪ್ರಯತ್ನ ಅಲ್ವಾ. ಯಾವ್ಯಾವ ಗ್ರಹಗಳಿಂದಾಗಿ ಒಳ್ಳೆಯದಾಗತ್ತೆ, ಕೆಟ್ಟದ್ದಾಗತ್ತೆ, ಅದಕ್ಕೆ ಫಲಗಳಿಗೆ ಶುಭಕ್ಕೆ ಅಶುಭಕ್ಕೆ, ಶುಭಕ್ಕೆ ಅನುಗ್ರಹ ಏನು, ಅಶುಭಕ್ಕೆ ಪರಿಹಾರ ಏನು ಹೇಳುವಂಥದ್ದನ್ನು ಅದನ್ನು ನೋಡುವಂಥ ಒಂದು ಪ್ರಯತ್ನ. ಮೊದಲನಾಗಿ ಮಾಡುವಂಥದ್ದೇನಂತೆ ಪಂಚಾಂಗ ಶ್ರವಣ. ದಿನಾಂಕ ಇವತ್ತು 13ನೇ ತಾರೀಕು 8ನೇ ತಿಂಗಳ 2025 ಬುಧವಾರ, ವಿಷ್ಣುವಿನ ದಿನ ನೋಡಿ. ಇವತ್ತು ಬುಧನ ದಿನ ಅಂತಂದರೆ ವಿಷ್ಣುವಿನ ಶ್ರೀಮನ್ನಾರಾಯಣನ ಪಾಲನಾಕರ್ತನ ವೈಕುಂಠವಾಸನ ಅಲ್ವಾ, ಸಪ್ತಗಿರಿವಾಸನ ದಿನ ಇವತ್ತು ಅಲ್ವಾ. ಶ್ರೀಮನ್ನಾರಾಯಣನ ಪ್ರಾರ್ಥನೆ ಮಾಡ್ತಾ ಸ್ವಸ್ತಿ ಶ್ರೀ ಶಾಲಿವಾನಗತಶಕ 1947ನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ ಸ್ವರಮಾಸ ಕರ್ಕಾಟಕ ಚಾಂದ್ರಮಾಸ ಶ್ರಾವಣ ಅಲ್ವಾ. ಕೃಷ್ಣ ಪಕ್ಷ ತಿಥಿ ಪಂಚಮಿ, ನಾಗನ ದಿನ ಇವತ್ತು ಅಲ್ವಾ, ಪಂಚಮಿ ಹೇಳುವಂಥದ್ದು. ನಿತ್ಯ ನಕ್ಷತ್ರ ಉತ್ತರಾಭಾದ್ರ, ಕೌಲವಕರ್ಣ ಧೃತಿನಾಮ ಯೋಗ. ಸಂಚಾರಕ್ಕೆ ರಾಹುಕಾಲ ಪ್ರಾಧಾನ್ಯತೆ ಮುಖ್ಯ ಅಲ್ವಾ. ಬಹುಶಃ ಮಧ್ಯಾಹ್ನ ರಾಹುಕಾಲ ಮಧ್ಯಾಹ್ನ 12:24ರಿಂದ 1:57ವರೆಗೆ. ಗುಳಿಕ ಕಾಲ ಬೆಳಗ್ಗೆನೇ ಇದೆ 10:50ರಿಂದ ಮಧ್ಯಾಹ್ನ 12:24ರವರೆಗೆ. ಈ ಸಂಬಂಧವನ್ನು ನೋಡಿಕೊಂಡು ಈ ಒಂದು ಸಮಯವನ್ನು ಬಿಟ್ಟು ಬಾಕಿಯ ಸಂದರ್ಭದಲ್ಲಿ ಪ್ರಯಾಣಕ್ಕೆ ಶುಭ ಅಂತ ತಿಳಿಸ್ಬೋದು. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ಮೇಷಾದಿ ಮೀನ ಪರ್ಯಂತ ಎಂದಿನಂತೆ ದಿನ ಯಾವ್ಯಾವರಿಗೆ ಯಾವ್ಯಾವ ಗ್ರಹಗಳಿಂದ ಏನಾಗಿದೆ ಅಂತ ನೋಡುವಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ನಿರಂತರವಾಗಿ ಹೇಳುವಂಥದ್ದೇ, ಹಿಂದೆ ಮುಂದೆ ಮಾಡಿ ಹೇಳಬಹುದು. ಈ ವರ್ಷದ ಪೂರ್ತಿ ಸಂಚಾರಗಳು ಸಹಿತವಾಗಿ ವ್ಯಯಭಾವದಲ್ಲಿ ಶನಿ ಮಹಾತ್ಮ, ತೃತೀಯದಲ್ಲಿ ಗುರು ಅಲ್ವಾ. ವ್ಯಯದಲ್ಲಿ ಚಂದ್ರ ಶನಿ ಇರುವಂಥ ಕಾರಣದಿಂದಾಗಿ ಮನೋದುಃಖ ಅಂತ ಹೇಳಿದ್ದಾರೆ. ಧನವ್ಯಯಗಳಾಗುವಂಥದ್ದುಂಟು, ಉಷ್ಣ ಭಯ ಆಗುವಂಥದ್ದು, ಮನಸ್ಸಿಗೆ ಖೇದವಾಗುವಂಥ ಸಾಧ್ಯತೆಗಳಿದೆ. ತೃತೀಯದಲ್ಲಿ ಗುರು ಶುಕ್ರರ ಒಂದು ಸಂಚಾರ ಅನ್ನುವಂಥದ್ದಕ್ಕೆ ಬಂಧು ಕ್ಲೇಶ, ಸಂಸಾರಗಳಲ್ಲಿ ಬಂಧುಗಳಿಂದಾಗಿ ಯಾರು ಹಿತವರೋ ನಮಗೆ ಅವರೇ ಶತ್ರುಗಳಾಗುವಂಥದ್ದು ಸಾಧ್ಯತೆಗಳು ಇದೆ. ಧನ ಬಂಧುಕ್ಲೇಶ. ಚತುರ್ಥ ನಾಲ್ಕನೇ ಮನೆಯಲ್ಲಿ ವಿದ್ಯಾಕ್ಷೇತ್ರ ಮಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೆ ಚ ಇವ ಚತುರ್ಥತಃ. ನಾಲ್ಕನೇ ಮನೆಯಲ್ಲಿ ರವಿ ಬುಧನ ಸಂಚಾರ ಆಗುವಂಥದ್ದು ಮನೋಕ್ಲೇಶ. ಧನ ಪ್ರಾಪ್ತಿ ಇದ್ದರೂ ಮನೋಕ್ಲೇಶ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಹಣ ಇದ್ದರೆ ಏನು ತಿನ್ಲಿಕ್ಕಾಗತ್ತಾ? ಇಲ್ಲಲ್ಲ. ಅಪಜಯ ಅಪವ್ಯಯ ಹೇಳ್ತಕ್ಕಂಥದ್ದುಂಟು. ಧನ ಪ್ರಾಪ್ತಿ ಇದ್ದರೂ ಅಪವ್ಯಯ ಆಗುವಂಥದ್ದಿದೆ. ಸಪ್ತಮದಲ್ಲಿ ಮಾಂದಿ ನೋಡಿ, ತೊಂದರೆಯನ್ನು ಕೊಡಲಿಕ್ಕೆ. ಉದ್ಯೋಗದಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ಮಾತಿನಲ್ಲಿ ಜಾಗ್ರತೆ ಅವಶ್ಯಕತೆ. ಇವತ್ತು ಮಾತು ಕಡಿಮೆ ಮಾಡಿ, ಕೆಲಸ ಮಾತ್ರ ಜಾಸ್ತಿ ಮಾಡಿ. ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಇವತ್ತಿನ ದಿವಸ ಮೇಷರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶುಭನೇ. ಏಕಾದಶಾಧಿಪತಿ ದ್ವಿತೀಯದಲ್ಲಿ, ರಾಶ್ಯಾಧಿಪತಿಯು ದ್ವಿತೀಯಲ್ಲಿ ಅಲ್ವಾ? ಇವೆಲ್ಲ ಇರುವಂಥ ಕಾರಣದಿಂದಾಗಿ ಚಂದ್ರ ಏಕಾದಶದಲ್ಲಿ ಜೊತೆಯಲ್ಲಿ ಶನಿ ಮಹಾತ್ಮನು ಇದ್ದಾನೆ, ಒಳ್ಳೆಯದೇ, ಸಂತೋಷ, ಧನಲಾಭವನ್ನು ಕೊಡ್ತಾನೆ. ದ್ವಿತೀಯದಲ್ಲಿ ಗುರು ಶುಕ್ರರು ಧನಲಾಭ. ಚತುರ್ಥದಲ್ಲಿ ಕೇತು ಇರುವಂಥ ಕಾರಣದಿಂದಾಗಿ ಕೇಂದ್ರ ಸ್ಥಾನದಲ್ಲಿ ಸ್ವಲ್ಪ ರೀತಿಯಾಗಿ ಮಾನಹಾನಿ ಆಗುವಂಥದ್ದು. ಹಣ ಇದೆ, ಮಾನ ಇಲ್ಲ ಅಂತಂದರೆ. ಪಂಚಮದಲ್ಲಿ ಕುಜ ಇರುವಂಥದ್ದು ಮನೋಭೀತಿ. ಸಂಪಾದನೆ ಮಾಡಬೇಕಿದ್ರು ಜಾಗ್ರತೆ, ಯಾವ ಮಾರ್ಗದಿಂದ ಹೇಳುವಂಥದ್ದನ್ನು ನೋಡ್ಕೊಳ್ಳುವಂಥ ಅವಶ್ಯಕತೆ ಇದೆ. ಬೇಕಾಗಿರುವಂಥ ನಿಮಗೆ ಇವತ್ತು ವೃಷಭ ರಾಶಿಯವರಿಗೆ ದುರ್ಗೆಯ ಆರಾಧನೆ, ದುರ್ಗಾ ದುರ್ಗತಿ ನಾಶಿನಿ ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಬರುವಂಥ ಎಲ್ಲ ದುರ್ಗತಿಗಳನ್ನು ತಾಯಿ ನಿವಾರಣೆ ಮಾಡ್ತಾಳೆ ಅಂತ ಹೇಳ್ತಾ ಮಿಥುನ ರಾಶಿ. ರಾಶಿಯವರಿಗೆ ಜನ್ಮದಲ್ಲಿ ಗುರು ಶುಕ್ರ ಮನೋದುಃಖವನ್ನು ಕೊಡ್ತಾನೆ ಅಲ್ವಾ? ಆರೋಗ್ಯ ಹಾನಿಯನ್ನು ಮಾಡ್ತಾನೆ, ಜೀರ್ಣಶಕ್ತಿಯ ತೊಂದರೆಗಳನ್ನು ಕೊಡುವಂಥದ್ದು, ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಕಾಯಿಲೆ ಕೊಡುವಂಥ ಸಾಧ್ಯತೆ ಇದೆ. ಕರ್ಮಭಾವದಲ್ಲಿ ಶನಿ ಮಹಾತ್ಮನ ಸಂಚಾರ, ಚಂದ್ರನ ಸಂಚಾರ, ದ್ವಿತೀಯಾಧಿಪತಿ ಚಂದ್ರನು ಕರ್ಮಭಾವದಲ್ಲಿರುವಂಥದ್ದು. ಇಷ್ಟ ಸಿದ್ಧಿ ಇದ್ದರೂ ದಾರಿದ್ರ್ಯತೆ ಸ್ವಲ್ಪ ರೀತಿಯಾಗಿ ಪೀಡೆಗಳು ಕೊಡುವಂಥದ್ದಿದೆ. ಚತುರ್ಥದಲ್ಲಿ ಕುಜ ಇದ್ದಾನೆ, ಮನೋಕ್ಲೇಶ. ಪಂಚಮದಲ್ಲಿ ಮಾಂದಿದ್ದಾನೆ, ಪೂರ್ವಪುಣ್ಯದಲ್ಲಿ ನೋಡಿ ಬುದ್ಧಿನಾಶವನ್ನು ಮಾಡ್ತಾನೆ. ಮಕ್ಕಳಿಂದಾಗಿ ಕೆಟ್ಟ ಮಾತನ್ನು ಕೆಟ್ಟದನ್ನು ಮಾಡಿಸುವಂಥ ಸಾಧ್ಯತೆಗಳಿರುತ್ತೆ ಮಿಥುನ ರಾಶಿಯವರಿಗೆ. ಶ್ರೀಮನ್ನಾರಾಯಣ ಸ್ವರೂಪವಾದ ವಿಷ್ಣುವಿನ ಆರಾಧನೆಯನ್ನು ಶ್ರೀಮನ್ನಾರಾಯಣನ ಆರಾಧನೆ ಅಂತ ದಿವಸ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಚಂದ್ರನ ರಾಶಿಯಾಧಿಪತ್ಯದ ಕರ್ಕಾಟಕ ರಾಶಿ. ವ್ಯಯಾಧಿಪತಿ ಆದಂಥ ಬುಧನು, ಧನಾಧಿಪತಿ ಆದಂಥ ರವಿಯು ಜನ್ಮರಾಶಿಯಲ್ಲಿ ಕರ್ಕಾಟಕದಲ್ಲಿ ಸಂಚಾರ. ಆಯಾಸ, ಉಷ್ಣಭಯ, ಕೋಪ, ಹಲವಾರು ರೀತಿಯಾದಂಥ ದೈಹಿಕವಾದಂಥ ತೊಂದರೆಗಳು ಬರುವಂಥದ್ದಿರುತ್ತೆ. ಅದರಿಂದಾಗಿ ಡಾಕ್ಟ್ರಿಗೆ, ವೈದ್ಯರಿಗೆ ಹಣವನ್ನು ಕೊಡುವಂಥ ವಿತ್ತನಾಶ. ದ್ವಿತೀಯದಲ್ಲಿ ಕೇತು ಧನಸ್ಥಾನದಲ್ಲಿದ್ದಾನೆ ನೋಡಿ, ಕಲಹ. ಚತುರ್ಥದಲ್ಲಿ ಮಾಂದಿ, ಮಾನಹಾನಿ ಹೇಳುವಂಥದ್ದುಂಟು. ವ್ಯಯದಲ್ಲಿ ಗುರು ಶುಕ್ರರು ಇದ್ದಾರೆ. ವೈರಾಗ್ಯ, ಜಿಗುಪ್ಸೆ ಯಾವುದೂ ಬೇಡಾಳುವಂಥದ್ದು. ಸಂಪತ್ತಿಗೆ ಸಂಬಂಧಪಟ್ಟಿದ್ದರೂ ಏಕಾದಶಾಧಿಪತಿಯಾಗಿರುವಂಥವನೇ ವ್ಯಯದಲ್ಲಿ ಬಂದಂಥ ಕಾರಣ ಸಕ್ಕರೆ ಸಂಬಂಧಪಟ್ಟಂಥ ಕಾಯಿಲೆ, ಶುಗರು, ಈ ರೀತಿಯಾಗಿರುವಂಥ ತೊಂದರೆಗಳು ಸ್ವಲ್ಪ ರೀತಿಯಾಗಿ ನಮ್ಗೆ ಕೊಡುವಂಥದ್ದೇ ಮನೋದುಃಖವಾಗುವಂಥದ್ದು. ಈಶ್ವರ ಆರಾಧನೆ ಇವತ್ತಿನ ದಿವಸ ಮಾಡಿಕೊಳ್ಳಿ ಕರ್ಕಾಟಕ ರಾಶಿಯವರು, ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಯವರಿಗೆ ಜನ್ಮಕೇತು ಸಪ್ತಮದಲ್ಲಿ, ರಾಹುವಿನ ದೃಷ್ಟಿ ಅಷ್ಟಮದಲ್ಲಿ, ಪ್ರಮುಖವಾಗಿರುವಂಥದ್ದು ಶನಿಚಂದ್ರ. ವ್ಯಯಾಧಿಪತಿ ಹೇಳುವಂಥವನು ಅಷ್ಟಮಕ್ಕೆ ಹೋಗಿ ಶನಿಯ ಜೊತೆಯಲ್ಲಿರುವಂಥ ಅಷ್ಟಮಸ್ಥೆ ಯಥಾ ಕೇಟೋ ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಲಗ್ನದ ಜನ್ಮರಾಶಿಯಲ್ಲಿರುವಂಥ ಕೇತು ಗ್ರಹಣಕಾರಕವಾಗಿ ಮಾಡಿ ತೊಂದರೆಗಳನ್ನು ಕೊಡ್ತಾನೆ. ಸಪ್ತದಲ್ಲಿರುವಂಥ ರಾಹು ಕಳತ್ರ ಭೀತಿಗಳನ್ನು, ಸಂಸಾರಗಳಲ್ಲಿ ಕಲಹಗಳನ್ನು ಕೊಡುವಂಥ ಸಾಧ್ಯತೆಗಳುಂಟು. ವಾತಪೀಡೆಗಳು ಬರುವಂಥದ್ದು, ಅನಿಷ್ಟವಾಗುವಂಥದ್ದು. 11ನೇ ಮನೆಯಲ್ಲಿ ಗುರು ಶುಕ್ರರಿದ್ದಾರೆ. ದೇವರು ಅನುಗ್ರಹ ಹೇಳುವಂಥದ್ದು ನಿಮಗುಂಟು. ಲಾಭಸ್ಥಾನದಲ್ಲಿದ್ದರೂ ಸಹಿತವಾಗಿ ಅಭಿವೃದ್ಧಿ ಇದ್ದರೂ ಜಾಗೃತಿ ಅವಶ್ಯಕತೆ ಹೇಳುವಂಥದ್ದುಂಟು ಸಿಂಹರಾಶಿಯವರಿಗೆ. ಈ ಬಾಕಿ ಎಲ್ಲ ಗ್ರಹಗಳ ತುಲನೆಯಿಂದಾಗಿ ತಂದೆ ಮಕ್ಕಳಲ್ಲೇ ಇರುವಂಥ ವೀರತ್ವ ಹೇಳುವಂಥದ್ದಿದೆ. ಪ್ರಮುಖವಾಗಿ ಅಷ್ಟಮ ಸ್ಥಾನದಲ್ಲಿರುವಂಥದ್ದು ಆ ಒಂದು ಶನಿ ಮಹಾತ್ಮನಿಂದಾಗಿ ರವಿಗೆ ಆ ರೀತಿಯಾದಂಥ ಸಿಂಹರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ವಾತ ಸಂಬಂಧಪಟ್ಟಂಥ, ಕಾಲಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಬರುತ್ತೆ. ಗಣಪತಿ ಆರಾಧನೆ ಮಾಡುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ರಾಶ್ಯಾಧಿಪತಿ ಬುಧ. ಬುಧ ಇರ್ತಕ್ಕಂಥ 11ನೇ ಮನೆ ಸಂಚಾರ ಇರ್ತಕ್ಕಂಥ ಉಂಟು, ಒಳ್ಳೆಯದು ರಾಶ್ಯಾಧಿಪತಿಯಿಂದ. ಜನ್ಮದಲ್ಲಿ ಕುಜ ಇದ್ದಾನೆ. ಜನ್ಮರಾಶಿಯಲ್ಲಿ ಕುಜ ಮಹಾತ್ಮ ಇರುವಂಥ ದ್ವಿತೀಯಾಧಿಪತಿ ಇರುವಂಥವನು. ಅಷ್ಟಮಾಧಿಪತಿಯು ದ್ವಿತೀಯಾಧಿಪತಿಯೂ ಆಗಿರುವಂಥ ಕುಜ ಜನ್ಮದಲ್ಲೇ ಇರುವಂಥದ್ದು ಕನ್ಯಾ ರಾಶಿಯಲ್ಲಿ. ಸಪ್ತಮದಲ್ಲಿ ಶನಿಚಂದ್ರರ ದೃಷ್ಟಿ ಮೀನದಿಂದಾಗಿ ಉಷ್ಣಭೀತಿ, ಸಂಸಾರ ನಷ್ಟ, ಕೋಪ. ಕಳತ್ರಲ್ಲಿ ಕುಜ ಅಂತಂದರೆ ಹೆಚ್ಚಿನದಾಗಿ ಧೈರ್ಯಕಾರಕ, ಏನೋ ಧೈರ್ಯವನ್ನು ಕೊಟ್ಟಿರೋ ಕಳತ್ರ ಭಾವದಲ್ಲೂ ಶನಿ ಇದ್ದಾನೆ ಮಹಾತ್ಮ, ಕಮ್ಮಿ ಅಲ್ಲ ಅಲ್ವಾ. ಇಬ್ಬರಲ್ಲೂ ಸಹಿತವಾಗಿ ಇರತ್ತು ದ್ವಂದ್ವತೆಗಳು ಬರುವಂಥದ್ದು, ಜಗಳಗಳು ಬರುವಂಥ ಸಾಧ್ಯತೆಗಳು. ಸಪ್ತಮ ಸ್ಥಾನ ಕಳತ್ರ ಸ್ಥಾನ ಆ ಒಂದು ಜನ್ಮರಾಶಿಯಲ್ಲಿರತಕ್ಕಂಥ ಕುಜನಿಂದಾಗಿ ಸ್ವಲ್ಪ ರೀತಿಯಾಗಿ ಉಷ್ಣಭೀತಿ ಜೊತೆ ಸಂಸಾರ ನಷ್ಟ. ವೇದದಲ್ಲಿ ಕೇತು ಬೇರೆ, ದ್ವಿತೀಯದಲ್ಲಿ ಮಾಂದಿ ಬೇರೆ, ಹಿಂದೆ ಮುಂದೆ ಎರಡೂ ಕಡೆ ಸಹಿತವಾಗಿ ನಮಗೆ ಛಾಯಾಗ್ರಹಗಳು, ಕಣ್ಣಿಗೆ ಕಾಣದಂಥ ಗ್ರಹಗಳಿರುವಂಥ ಕಾರಣಕ್ಕೆ ಜನದ್ವೇಷಗಳು, ಮಾನಹಾನಿಗಳು, ಗೊತ್ತಿಲ್ಲದೆ ವೈರಿಗಳ ಸೃಷ್ಟಿಯಾಗುವಂಥದ್ದು, ಕರ್ಮಭಾವದಲ್ಲಿ ಗುರು ಶುಕ್ರ ಸಂಚಾರ, ಧನನಾಶ, ಕಲಹ ಇವೆಲ್ಲ ತರುವಂಥದ್ದು ಕನ್ಯಾ ರಾಶಿಯವರಿಗಿದೆ. ಲಕ್ಷ್ಮೀ ನರಸಿಂಹ ದೇವರ ಆರಾಧನೆ ನೀವು ದಿವಸ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಶುಕ್ರನ ರಾಶ್ಯಾಧಿಪತ್ಯದ ತುಲಾರಾಶಿ. ತುಲಾರಾಶಿ ಆದರೂ ಗುರುಬಲ ಉಂಟು, ಶುಕ್ರ ಒಳ್ಳೆಯ ಸ್ಥಾನದಲ್ಲಿದ್ದಾನೆ. ಆದರೆ ಜನ್ಮರಾಶಿಯಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೇ ಕ್ಷತಾಂಗ. ಅದೇ ರೀತಿ ವ್ಯಯಭಾವದಲ್ಲಿ ಕುಜನ ಸಂಚಾರ, ಧನನಾಶ. ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ 5ನೇ ಮನೆಯಲ್ಲಿ ರಾಹು ಸ್ಥಿತವಾಗಿರುವಂಥ ಬುದ್ಧಿನಾಶ. ಷಷ್ಠಮದಲ್ಲಿ ಚಂದ್ರ ಶನಿ ಇದ್ದಾರೆ, ಶತ್ರುಭೀತಿಯಿಂದ ನಿವಾರಣೆ ಸಿಕ್ಕಿತು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು. ಇವತ್ತಿನ ದಿವಸ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಾಗೃತಿ ಇರುವಂಥದ್ದು ಅವಶ್ಯಕತೆ. ಜನ್ಮರಾಶಿರುವಂಥ ಮಾಂದಿ ಆ ಭಾವವನ್ನು ನಾಶವನ್ನು ಮಾಡ್ತಾನೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ಜಾಗೃತಿ ಹೇಳ್ತಕ್ಕಂಥ ತುಲಾರಾಶಿಯವರು ಬೇಕು. ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳಿ ಬಿಡಿ. ಅದನ್ನು ಮಾಡುವಂಥದ್ರಿಂದ ಬರುವಂಥ ಕಷ್ಟ ಕಾರ್ಪಣ್ಯಗಳಿಂದ ಹೊರಗೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದರೆ ಐದನೇ ಮನೆ ಶನಿ ಮಹಾತ್ಮನ ಸಂಚಾರ ಅಲ್ವಾ. ಪಂಚಮ ಶನಿ ಇನ್ನೂ 2 ವರ್ಷಗಳ ಹತ್ತಿರ ಉಂಟು. ಚಂದ್ರನ ಜೊತೆಯಲ್ಲಿ ಕಷ್ಟಪ್ರದ ಮನೋಶೋಕಗಳನ್ನು, ವೇದಲ್ಲಿ ಮಾಂದಿ, ಗೊತ್ತಿಲ್ಲದೆ ಎಲ್ಲ ರೀತಿಯಾಗಿ ಹೋಗುವಂಥದ್ದಿರುತ್ತೆ. ಶೇರ್ ಮಾರ್ಕೆಟ್ ಹಾಕಿರುವಂಥ ಹಣ ಗೊತ್ತಿಲ್ಲದೆ ರಾತ್ರಿ ಬೆಳಗ್ಗೆ ಆಗೋದ್ರೊಳಗೆ ಎಲ್ಲದೂ ಹೋಗುವಂಥ ಸಾಧ್ಯತೆಗಳು, ಸರ್ವನಾಶ ಸಾಧ್ಯತೆ. ಚತುರ್ಥದಲ್ಲಿ ಕೇಂದ್ರ ಮನೆಯಲ್ಲಿ ರಾಹು ಮಾನಹಾನಿ, ಅಷ್ಟಮದಲ್ಲಿ ಗುರು ಶುಕ್ರರು ರೋಗ ಭಯ. ಯಾವತ್ತೂ ನಮಗೆ ಸ್ವಲ್ಪ ರೀತಿಯಾಗಿ ಮಾನಸಿಕವಾದಂಥ ಟೆನ್ಷನ್ಗಳು, ಉದ್ವೇಗತೆಗಳ ಆದಾಗ ದೈಹಿಕ ರೋಗ ಅನ್ನುವಂಥದ್ದು ಉಲ್ಬಣ ಆಗುತ್ತೆ. ಇದು ಒಂದಕ್ಕೊಂದು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಸಂಬಂಧ ಇರುವಂಥದ್ದು. ಮನಸ್ಸಿಗೆ ಟೆನ್ಷನ್ ಮಾಡಿಕೊಂಡ್ರೆ ನಮಗೆ ರಕ್ತದೊತ್ತಡ, BP, sugar ಇವೆಲ್ಲ ಒಮ್ಮೆಲೆ ಜಾಸ್ತಿ ಆಗುವಂಥದ್ದುಂಟು. ನೀವು ವೈದ್ಯರನ್ನು ಕೇಳಬೇಕಾದ್ರೆ ಅಲ್ವಾ. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಏನಾಗುತ್ತೆ ಕೇಳಿದ್ರೆ, ಈ ಪಂಚಮ ಭಾವದಲ್ಲಿರ್ತಕ್ಕಂಥ ಶನಿಯಿಂದಾಗಿ, ವ್ಯಯಮಾಂದಿಗಳಿಂದಾಗಿ ಇವೆಲ್ಲ ಆಗುವಂಥ ಸಾಧ್ಯತೆಗಳು ಪ್ರಮುಖವಾಗಿ ಚತುರ್ಥ ರಾಹುವಿಂದಾಗಿ ಮಾನಹಾನಿ, ಅಷ್ಟಮದಲ್ಲಿರುವಂಥ ಗುರುವಿಂದಾಗಿ ರೋಗ ಭಯ. ನಿಮಗೆ ಸುಬ್ರಹ್ಮಣ್ಯನ ಆರಾಧನೆ ಅನ್ನುವಂಥದ್ದು ಬೇಕು. ವೃಶ್ಚಿಕ ರಾಶಿಯವರಿಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳಿ, ಬರುವಂಥ ಎಲ್ಲ ತೊಂದರೆಗಳಿಂದ ಹೊರಬರ್ತೀರಾ. ಮುಂದಿನ ರಾಶಿ ಗುರುವಿನ ರಾಶಿಯಾಧಿಪತ್ಯದ ಧನುರಾಶಿ. ಚತುರ್ಥ ಕೇಂದ್ರ ಭಾವದಲ್ಲಿ ಶನಿ ಜೊತೆಯಲ್ಲಿ ಚಂದ್ರನ ಸಂಚಾರ, ರವಿಯ ಮನೆ ಮೀನದಲ್ಲಿ ಸುಖಹಾನಿ ಭಯ. ಕರ್ಮಭಾವದಲ್ಲಿ ದಶಮದಲ್ಲಿ ಕುಜ, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ನೋಡಿ ಕಾರ್ಯಭಂಗವನ್ನು ಕೊಡುವಂಥದ್ದು. ಅಷ್ಟಮ ಭಾವದಲ್ಲಿ ರವಿಬುಧರ ಸಂಚಾರ ಹೇಳುವಂಥದ್ದೇ. ರಂಧ್ರಭಾವದಲ್ಲಿ ಆರೋಗ್ಯ ಸ್ಥಾನದಲ್ಲಿ ಆಯುಷ್ಯ ಸ್ಥಾನದಲ್ಲಿ ರೋಗಪ್ರಾಪ್ತಿ, ಸಪ್ತಮದಲ್ಲಿ ಗುರುಶುಕ್ರರ ಒಂದು ದೃಷ್ಟಿ ಹೇಳುವಂಥದ್ದು ಇರುವಂಥ ಕಾರಣದಿಂದಾಗಿ ಮನೋಸಂತೋಷ ಹೇಳುವಂಥದ್ದು ಎಲ್ಲವನ್ನೂ ನೀವು ಕಷ್ಟ ಬಂದರೂ ಎದ್ದು ನಿಲ್ತೀರ. ಬಂಡೆಯ ರೀತಿಯಲ್ಲಿ, ಕಲ್ಲಿನ ರೀತಿಯಲ್ಲಿ ಎದ್ದು ಏನೇ ಬಂದದ್ದೆಲ್ಲ ಬರಲಿ ಗುರುರಾಯನ ದಯವಂದಿರಲಿ ಅಂತ ಹೇಳ್ತಾ ಇವತ್ತಿನ ದಿವಸ ಧನುರಾಶಿಯವರಿಗೆ ಆ ಒಂದು ಗುರುವಿನ ಅನುಗ್ರಹ ಹೇಳ್ತಕ್ಕಂಥದ್ದು, ದೈತ್ಯಗುರು ದೇವಗುರು ಅನುಗ್ರಹ ಹೇಳುವಂಥದ್ದಿದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ದತ್ತಾತ್ರೇಯನ ಆರಾಧನೆ ಮಾಡಿ ಬರುವಂಥ ಕಷ್ಟಗಳಿಂದ ದೂರ ಬರ್ತೀರಾ ಅಂತ ಹೇಳ್ತಾ ಮಕರ ರಾಶಿ ನೋಡುವಂಥ ಸಂದರ್ಭ. ಅವರಿಗೆ ತೃತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಶನಿ ಒಳ್ಳೆಯದಂಥ ಒಂದು ಯೋಗ ಅಂತ ಹೇಳ್ಬೋದು ಇವತ್ತಿನ ದಿವಸ. ತೃತೀಯ ಭಾವದಲ್ಲಿ ಶುಭವನ್ನು ಮಾಡ್ತಾರೆ ಅಂತ ಜ್ಯೋತಿಷ್ಯರ ಒಂದು ನಿರ್ಧಾರ. ಧನಲಾಭ ಮನೋಜಯ ಹೇಳ್ತಕ್ಕಂಥದ್ದುಂಟು. ಮನೋಕಾರಕನ ಅಂತ ಚಂದ್ರ ತೃತೀಯದಲ್ಲಿದ್ದರೆ ಮನೋಜಯವನ್ನು ಶನಿಯು ಧನಾಧಿಪತಿಯಾಗಿರ್ತಕ್ಕಂಥ ಶನಿಯು ಆ ಸ್ಥಾನದಲ್ಲಿ ತೃತೀಯದಲ್ಲಿದ್ದಂಥ ಕಾರಣಕ್ಕೆ ಧನ ಲಾಭವನ್ನು ಕೊಡ್ತಾನೆ ಅಂತ ಹೇಳಿದ್ದಾರೆ. ದ್ವಿತೀಯದಲ್ಲಿ ರಾಹು ಇದ್ದಿದ್ದಕ್ಕೆ ಕೆಟ್ಟ ಮಾತುಗಳನ್ನು ಕೇಳುವಂಥ ಸಾಧ್ಯತೆಗಳಿರುತ್ತೆ. ವಿಷದೃಷ್ಟಿಗಳು ನಿಮ್ಮ ಮೇಲೆ, ಕೆಟ್ಟ ಜನರ ಒಂದು ದೃಷ್ಟಿ ಇರುವಂಥದ್ದುಂಟು. ಷಷ್ಠಮದಲ್ಲಿ ಗುರುಶುಕ್ರ ಇರುವಂಥ ಕಾರಣಕ್ಕಾಗಿ ವಿಪತ್ತು, ಶತ್ರು ಪೀಡೆಗಳು, ಗೊತ್ತಿಲ್ಲದೆ ನಮಗೆ ಶತ್ರುಗಳು ಉದ್ಭವ ಆಗ್ತಾರೆ. ನಿಮಗೆ ತಿಳಿದೇ ಇದ್ದರೆ ನಮ್ಮ ಜೊತೆಯಲ್ಲಿ ಒಳ್ಳೆ ರೀತಿಯಾಗಿ ಸರಸ ಸಂಭಾಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಹೊಟ್ಟೆಯಲ್ಲಿ ವಿಷವನ್ನು ಕಾರ್ತಕ್ಕಂಥದ್ದು, ಹೊಟ್ಟೆ ಕಿಚ್ಚು ಅಂತ ಹೇಳ್ತೇವಲ್ಲ, ಅದೆಲ್ಲ ಆಗುವಂಥ ಮಕರ ರಾಶಿಯವರಿಗಿದೆ. ಶತ್ರು ಭಯಗಳು ಭಾರ್ಯಾ ಕಲಹ ಹೇಳುವಂಥದ್ದುಂಟು. ಸಪ್ತಮ ರವಿ ಬಿದ್ದಂದಾಗಿ ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ.
ಕುಂಭ ಅಂತಂದರೆ ಮಡಿಕೆ. ಆ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದು ರಾಹು, ಜೊತೆಯಲ್ಲಿ ರಾಶ್ಯಾಧಿಪತಿ ದ್ವಿತೀಯ ಸ್ಥಾನದಲ್ಲಿ ಚಂದ್ರನ ಜೊತೆಯಲ್ಲಿ ಸಂಚಾರ ನೋಡಿ. ಅದೇ ರೀತಿಯಾಗಿ ಸಪ್ತಮ ಭಾವದಲ್ಲಿ ಕೇತುವಿನ ದೃಷ್ಟಿ ಇರುವಂಥದ್ದುಂಟು. ಮನೋಭಯ, ಜನ್ಮರಾಹುವಿನಿಂದಾಗಿ ವೃತ್ತಿನಾಶ, ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಜನರ ಜೊತೆಯಲ್ಲಿ ವೈರತ್ವವನ್ನು, ದ್ವಿತೀಯ ಚಂದ್ರ ಶನಿಯಿಂದಾಗಿ ದ್ರವ್ಯನಾಶ ಸಹಿತವಾಗಿ ಧನನಾಶವನ್ನು ಮಾಡುವಂಥದ್ದು ಸಾಧ್ಯತೆಗಳಿದೆ. ಪಂಚಮದಲ್ಲಿ ಗುರು ಶುಕ್ರ ಇರುವಂತಹ ಕಾರಣಕ್ಕಾಗಿ ಸಂಪಾದನೆ ಇರುತ್ತೆ. ಸಂಪಾದನೆ ಇದ್ದರೂ ಖರ್ಚುಗಳಾಗುವಂಥದ್ದು. 2000 ರೂಪಾಯಿ ಸಂಪಾದನೆ ಮಾಡಿ 2500 ರೂಪಾಯಿ ಖರ್ಚಾದರೆ ಏನಾಯಿತು? ಧನ ನಷ್ಟವೇ ಆಯಿತು ವಿನಃ ಸಂಪಾದನೆ ಉಳಿಕೆ ಹೇಳುವಂಥದ್ದು ಇಲ್ಲ ಗಳಿಕೆಯಲ್ಲಿ. ಆ ರೀತಿಯ ತೊಂದರೆಗಳು ಕುಂಭರಾಶಿ ಬರುವಂಥ ಜಾಗ್ರತೆಗಳಿದೆ. ನಿಧಿಯ ರಕ್ಷಕ ಯಾರು? ನಾಗ. ನಾಗನ ಆರಾಧನೆ ಇವತ್ತು ದಿವಸ ಮಾಡಿ ಸಂಪಾದನೆ ಸ್ಥಿರವಾಗಿ ದುಡಿದದ್ದನ್ನು ಗಳಿಕೆ ಮಾಡಿದ್ದನ್ನು ಉಳಿಕೆ ಮಾಡುವಂಥ ಒಂದು ಯೋಗ ಯೋಗ್ಯತೆಯನ್ನು ನಿಮಗೆ ಭಗವಂತ ಕೊಡ್ತಾನೆ, ನಾಗನ ಕೊಡ್ತಾನೆ ಅಂತ ಹೇಳ್ತಾ ಶುಭವಾಗಲಿ ಕುಂಭರಾಶಿಯವರಿಗೆ. ಕೊನೆಯ ರಾಶಿ ಮೀನರಾಶಿ. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಶನಿ ಮಹಾತ್ಮ ಕೊಡುವಂಥದ್ದೆಲ್ಲ ಉಗ್ರತೆಯನ್ನು, ಉಷ್ಣತೆಯನ್ನು, ಆರೋಗ್ಯ ಸಂಬಂಧಪಟ್ಟಿರುವಂಥದ್ದನ್ನು, ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳನ್ನು, ನರನಾಡಿಗಳಿಗೆ ಸಂಬಂಧವನ್ನು ಇದೆಲ್ಲ ಕೊಡ್ತಾನೆ. ಸಪ್ತಮ ಕುಜನಿಂದಾಗಿ ದಾಂಪತ್ಯಗಳಲ್ಲಿ ಬಿರುಕನ್ನು, ವಿರಸವನ್ನು, ಸರಸ ಹೋಗಿ ವಿರಸವಾಗತ್ತೆ. ಮೊದಲು ಸರಸ, ಮತ್ತೆ ಇಬ್ಬರು ಕಚ್ಚಾಡಿ ವಿರಸಗಳು ಬರುವಂಥ ಸಾಧ್ಯತೆಗಳು ಮೀನರಾಶಿಯವರಿಗುಂಟು. ಉಷ್ಣ ಭಯ ಹೇಳುವಂಥದ್ದು, ಮನೋರೋಗ, ಸಪ್ತಮ ಕುಜನ ಸಂಸಾರ ಕಲಹ ಅಂತೇಳಿದ್ದಾರೆ. ಅದಕ್ಕೋಸ್ಕರ ಚತುರ್ಥದಲ್ಲಿ ಗುರು ಶುಕ್ರರು ನೋಡಿ ಬಂಧುಕ್ಲೇಶ, ಮನೆಯಲ್ಲಿ ಗಲಾಟೆ ಆಗ್ತಿರುವಂಥದ್ರಿಂದಾಗಿ ಮನೆಯಲ್ಲಿರುವಂಥ ಎಲ್ಲ ವ್ಯಕ್ತಿಗಳ ಜೊತೆಯಲ್ಲೂ ಕಿರಿಕಿರಿಗಳು ಬರುವಂಥದ್ದಿರುತ್ತೆ. ವ್ಯಯದಲ್ಲಿ ರಾಹು, ಗೊತ್ತಿಲ್ಲದೆ ಶತ್ರುಬಾಧೆಗಳು, ಇವೆಲ್ಲ ಬರುವಂಥದ್ದು ಮೀನರಾಶಿಯವರಿಗಿದೆ ಅಲ್ವಾ. ಇವತ್ತಿನ ದಿವಸ ಆ ಒಂದು ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕವನ್ನು ಮಾಡಿ ಒಂದು ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ಆ ಒಂದು ತಿಲಾ ಪಾಪಹರ ಅಂತ ಹೇಳಿದರೆ ಆ ದೇವರಿಗೆ ಒಂದು ದೀಪವನ್ನು ಹಚ್ಚುವಂಥದ್ರಿಂದಾಗಿ ಬರುವಂಥ ಎಲ್ಲ ರೀತಿಯಾದಂಥ ಪಾಪಗಳು ನಿವಾರಣೆಯಾಗಲಿ ಹೇಳುವಂಥದ್ದುಂಟು. ನಾವು ಮಾಡುವಂಥ ಕರ್ಮಗಳಿಂದ ಮುಕ್ತಿ ಆಗಲಿಕ್ಕೆ ಎಳ್ಳೆಣ್ಣೆ ದೀಪವನ್ನು ದೇವಸ್ಥಾನಗಳಲ್ಲಿ ಹಚ್ಚುವಂಥ ಒಂದು ವಾಡಿಕೆಯನ್ನು ನೀವು ಮಾಡಿಕೊಳ್ಳಿ. ಏಳುವರೆ ಶನಿ, ಜನ್ಮ ಶನಿ ಹೇಳುವಂಥದ್ದು ನಡೀತಾ ಇದೆ. ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ದೇವತಾ ಅನುಗ್ರಹ ಹೇಳ್ತಕ್ಕಂಥದ್ದು ಬೇಕು. ದೇವರ ಆರೋಗ್ಯವನ್ನು ನಮಗೇನು ಹೇಳ್ತೇವೆ, ನಮ್ಮ ದೇಹದಲ್ಲಿ ಯಾವ ಒಂದು ವಿಟಮಿನ್ ಮಿನರಲ್ಸ್ಗಳು ಕಮ್ಮಿ ಆಗಿದೆಯೋ ನಾವು ಹೊರಗಿಂದ ನಾವು ತಗೊಳ್ತೇವೆ, ಮಾತ್ರೆ ರೂಪವಾಗಿಯೋ ಅಥವಾ ಆಹಾರದ ರೂಪವಾಗಿಯೋ. ಹಾಗೆ ದೇವತಾ ಅನುಗ್ರಹತೆಗಳಂತ ನಮ್ಗೆ ಕೊರತೆ ಇದ್ದಾಗ ಆ ದೇವರ ಆರಾಧನೆಗಳಿಂದ ಆ ಶಕ್ತಿಯನ್ನು ನಮಗೆ ಪಾಸಿಟಿವ್ ಪವರನ್ನು ನಾವು ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಪ್ರಪಂಚದಲ್ಲಿ ಅವೆಲ್ಲವೂ ನಮಗೆ ಮುಕ್ತವಾಗಿ ಸಿಗುತ್ತವೆ, ತೆಗೆದುಕೊಳ್ಳಿಕ್ಕೆ ಗೊತ್ತಿರಬೇಕಷ್ಟೇ. ಪ್ರತ್ಯತ್ತೇಜ ವಾಯುರಾಕಾಶ ಈ ಪಂಚಭೂತಗಳಲ್ಲೇ ಎಲ್ಲ ತತ್ವಗಳು ಅಡಕವಾಗಿದೆ. ಅದಕ್ಕೋಸ್ಕರವಾಗಿ ಈ ದೇವತೆಗಳ ಅನುಗ್ರಹ ಸಹಿತವಾಗಿ ನಾವು ಪಡೆಯಲಿಕ್ಕೆ ಸಾಧ್ಯತೆ ಉಂಟು. ಇವತ್ತಿನ ದಿವಸ ಈಶ್ವರಾರಾಧನೆಯನ್ನು ಮೀನರಾಶಿಯರು ಮಾಡಿಕೊಳ್ಳಿ ಮಾಡಿ ಶುಭವಾಗಲಿ ಅಂತ ಹೇಳ್ತಾ ವೀಕ್ಷಕರೇ, ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ, ಸಮಯ ಹೋದಿದ್ದೇ ತಿಳಿಯಿಲ್ಲ ಅಲ್ವಾ. ನಿರಂತರವಾಗಿ ದಿನನಿತ್ಯವೂ ಸಹಿತವಾಗಿ ಪ್ರಾತಃ ಕಾಲದಲ್ಲಿ ಈ ಸಂದರ್ಭದಲ್ಲಿ ಹೇಳುವಂಥ ನಿತ್ಯ ಭವಿಷ್ಯದಲ್ಲಿ ಇವತ್ತಿನ ದಿವಸ ಯಾವ್ಯಾವ ರಾಶಿಯವರಿಗೆ ಶುಭ, ಯಾರ್ಯಾವ ರಾಶಿಯವರಿಗೆ ಅಶುಭ ಫಲ ಹೇಳುವಂಥದ್ದನ್ನು ಜ್ಯೋತಿಷ್ಯರು ಹೇಳುವಂಥ ಪ್ರಕಾರವಾಗಿ ವಿಮರ್ಶಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಯಾವ್ಯಾವ ರಾಶಿಗೆ ಶುಭ ಉಂಟು ಅವರಿಗೆ ಶುಭವಾಗಲಿ, ಜೊತೆಯಲ್ಲಿ ಅಶುಭ ಇದ್ದವರಿಗೆ ದೇವತಾ ಆರಾಧನೆಯಿಂದ ಅವರಿಗೂ ಸಹಿತವಾಗಿ ಶುಭವಾಗಿ ಸಮಸ್ತ ಲೋಕವು ಸುಖವಾಗಿರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ. ನಾಳೆ ಇದೇ ಸಂದರ್ಭಕ್ಕೆ ಪುನಃ ಭೇಟಿಯಾಗೋಣ. ಲೋಕಾ ಸಮಸ್ತ ಸುಖಿನೋ ಭವಂತು. ಶುಭಂ ಭೂಯಾತ್.